ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನೋಡಿ, ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದು ನನ್ನ ಮಗ ಇನ್ನೂ ಮಲಗಿದ್ದ. ಅಷ್ಟೊತ್ತಿಗೆ ಕೆಲಸ ಮಾಡ್ಕೊಳ ಅಂತ ಫಸ್ಟ್ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಅಡುಗೆ ಮನೆಗೆ ಹೋದೆ. ಅಂದರೆ ನೈಟೆಲ್ಲ ಪಾತ್ರೆ ಎಲ್ಲ ಹಂಗೆ ಇದ್ವು, ಕ್ಲೀನ್ ಮಾಡಿರಲಿಲ್ಲ. ಸೊ ಅದಕ್ಕೆ ಫಸ್ಟ್ ಅಡುಗೆ ಮನೆಗೆ ಹೋಗ್ಬಿಟ್ಟು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಹೋದೆ. ನೈಟ್ ಪಾತ್ರೆ ತೊಳೆಯೋದಕ್ಕೆ ಎಷ್ಟೊಂದು ಪಾತ್ರೆ ಎಲ್ಲ ಹಂಗೆ ಇದ್ವು. ಅದಕ್ಕೆ ಬೆಳಗ್ಗೆ ಹೋಗ್ಬಿಟ್ಟು ಫಸ್ಟ್ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಪಾತ್ರೆ ಕ್ಲೀನ್ ಮಾಡ್ಕೊಬಿಟ್ಟೆ. ಹಾಗೆ ಸ್ಟವ್ ಎಲ್ಲ ಗಲೀಜಾಗ್ಬಿಟ್ಟಿತ್ತು, ಅದಕ್ಕೆ ಅದನ್ನು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಮತ್ತು ಟೀ ಗಿಡನ ಅಂತ, ಟೀ ಅಂದರೆ ಹಾಲು ಇರಲಿಲ್ಲ, ನಮ್ಮ ಮನೆಯವ್ರು ಹಾಲು ತರಕ್ಕೆ ಹೋಗಿದ್ರು. ಅಷ್ಟೊತ್ತಿಗೆ ಟೀಗಿಟ್ಟು ನಾನು ಬೇಯಿಸ್ತಾ ಇದ್ದೆ. ಅಂದರೆ ಸ್ವಲ್ಪ ನೀರು ಟೀ ಪುಡಿ ಹಾಕ್ಬಿಟ್ಟು ಬೇಯಿಸ್ತೀನಿ ನಾನು, ಚೆನ್ನಾಗಿರುತ್ತೆ ಟೇಸ್ಟ್, ಅದಕ್ಕೋಸ್ಕರ. ನೋಡಿ, ಮತ್ತೆ ಟೀಗೆಲ್ಲ ಹಾಲು ಹಾಕ್ಬಿಟ್ಟು ಮತ್ತು ಇನ್ನೂ ಸ್ವಲ್ಪ ಹಾಲು ಇದ್ವಲ್ಲ ಅವು ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಆ ಕಡೆ ಬಿಸಿ ಇಡೋಣ ಅಂತ ಬಿಸಿ ಇಟ್ಟೆ. ನೋಡಿ, ಟೀನೂ ಅಷ್ಟೊತ್ತಿಗೆ ಕಾಯ್ತು. ಮತ್ತು ಟೀ ಎಲ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ಟೀ ಕುಡಿದ್ಬಿಟ್ಟು ನಮ್ಮ ಅತ್ತೆಯವ್ರು ಆ ಕಡೆ ಪಿ ಜಿ ಹತ್ರ ಹೋಗ್ಬೇಕಾಯ್ತು. ಅಂದರೆ ಇವಾಗ ಹುಡುಗಿಯರೆಲ್ಲ ಬಂದಿದ್ದರು. ಒಂದು ಎರಡು ಮೂರು ದಿನ ಮಾತ್ರ ರಜೆ ಹೇಳಿದ್ವಿ. ನಾವು ಯಾವಾಗೂ ರಜೆ ಹೇಳಲ್ಲ, ಉಗಾದಿ ಹಬ್ಬದ ದಿನ, ದಸರಾ ಹಬ್ಬದ ದಿನ ಮಾತ್ರನೇ. ಅಂದರೆ ಮನೆ ದೇವ್ರಿಗೆಲ್ಲ ಹೋಗಿ ಬರಬೇಕಲ್ಲ ನಾವು, ಅದಕ್ಕೋಸ್ಕರ ಉಗಾದಿ ಹಬ್ಬಕ್ಕೆ ಮಾತ್ರ ಹೇಳ್ತೀವಿ. ಅದಕ್ಕೆ ಅವ್ರು ಅಲ್ಲಿಗೆ ಅಡುಗೆ ಮಾಡಬೇಕಲ್ವ, ಅದಕ್ಕೆ ಅವ್ರು ಅಲ್ಲಿಗೆ ಹೋಗ್ತಾಯಿದ್ರು. ನೋಡಿ, ನನ್ನ ಮಗ ಅವರು ಹೋಗೋದು ನೋಡಿಬಿಟ್ಟು ಅಳ್ತಾ ಇದ್ದ. ಅವನಿಗೆ ಗಾಡಿಯಲ್ಲಿ ಹೋಗಬೇಕು, ಒಟ್ಟಿಗೆ ಗಾಡಿಯಲ್ಲಿ ಹೋಗ್ಬೇಕು, ಅವನಿಗೆ ಅಷ್ಟೊಂದು ಹುಚ್ಚು ಗಾಡಿ ಅಂದರೆ. ನೋಡಿ ಹೆಂಗೆ ಅಳ್ತಾ ಇದ್ದಾನೆ, ಸುಮ್ಮನೆ ಆಗ್ತಾಯಿಲ್ಲ. ಏನು ಮಾಡಿದ್ರು ತಿರುಗಿ ತಿರುಗಿ ನೋಡಿ ಅಳ್ತಾನೇ ಇದ್ದ. ಏನು ಕೊಟ್ಟರು ಇಸ್ಕೊತಾನೇ ಇಲ್ಲ, ಏನು ಮಾಡಿದ್ರು ಸುಮ್ಮನೆ ಆಗ್ತಾ ಇರಲಿಲ್ಲ. ನೋಡಿ, ಏನನ್ನು ಕೊಡೋಕ್ಕೋದ್ರೆ ಒಂದು ನಿಮಿಷ ಹಿಡ್ಕೊತಾನೆ, ಆಮೇಲೆ ಬಿಸಾಕ್ಬಿಟ್ಟು ಅಳ್ತಾನೆ. ಏನು ಕೊಟ್ಟರು ಸುಮ್ಮನೆ ಆಗ್ತಾಯಿರಲಿಲ್ಲ, ಏನೂ ಇಸ್ಕೊತಾನೂ ಇರಲಿಲ್ಲ, ಹಂಗೆ ಅಳ್ತಾ ಇದ್ದ. ಸೊ ಅದಕ್ಕೆ ನಮ್ಮ ಅಕ್ಕ ಕಾರಿತ್ತು ಕೆಳಗಡೆ, ಅದಕ್ಕೆ ಕಾರಲ್ಲಿ ಕುಂಡ್ರಸೋಣ ಒಂದು ಸ್ವಲ್ಪ ಹೊತ್ತು ಅಂತ ಕೆಳಗಡೆ ಕರ್ಕೊಂಡೋದ್ವಿ. ನೋಡಿ, ಕಾರಲ್ಲಿ ಕುತ್ಕೊಂಡ್ಮೇಲೆ ಒಂದು ಸ್ವಲ್ಪ ಸುಮ್ಮನೆ ಆದ. ನೋಡಿ, ಕಾರಲ್ಲಿ ಕುತ್ಕೊಂಡಿದ್ದಕ್ಕೆ ಸುಮ್ಮನೆ ಆಗವ್ನು, ಇಲ್ಲ ಅಂದರೆ ಇನ್ನೂ ಅಳ್ತಾ ಇದ್ದ. ಮ ನೋಡಿ, ಅವ್ರ ಅತ್ತೆ ನೋಡ್ತಾ ಇದ್ದಾನೆ ಮುಂದೆ, ಅವ್ರ ಅತ್ತೆ ಕಾರ್ ಓಡಿಸ್ತಾ ಐತೇನೋ ಅಂತ. ಅಂದರೆ ಮುಂದೆ ಕುತ್ಕೊಂಡಿದ್ದು ಮುಂದೆ ಸೀಟಲ್ಲಿ, ಸೊ ಅದಕ್ಕೂ ನೋಡ್ತಾ ಇದ್ದಾನೆ ಕಾರ್ ಓಡಿಸುತ್ತೇನೋ ಅಂತ. ಅವ್ರ ಅತ್ತೆ ನೋಡಿ ನಗ್ತಾ ಇದ್ದಾನೆ ನೋಡಿ. ನೋಡಿ, ಮತ್ತೆ ಬಂದು ಟಿಫನ್ ಮಾಡಬೇಕಾಯ್ತು. ನಮ್ಮ ಅತ್ತೆಯವ್ರು ಅಲ್ಲಿದ್ದಾನೆ ಚಿತ್ರಾನ್ನ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಚಿತ್ರಾನ್ನ ಜೊತೆ ಗರಂ ಪಕೋಡ ಮಾಡೋಣ, ಚೆನ್ನಾಗಿರುತ್ತೆ ಕಾಂಬಿನೇಷನು ಅಂತ ಮಾಡ್ತಾಯಿದ್ವಿ. ನೋಡಿ, ಹಿಂಗೆ ಈರುಳ್ಳಿ ಎಲ್ಲ ಸಣ್ಣದಾಗಿ ಹಚ್ಕೊಂಡು ಅದನ್ನೆಲ್ಲ ನೀಟಾಗಿ ಉದುದ್ರಾಗಿ ಮಾಡ್ಕೋಬೇಕು. ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಖಾರದ ಪುಡಿ, ಎರಡು ಜಾಸ್ತಿ ಹಾಕ್ಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕಿ, ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ, ಮತ್ತು ಕಡಲೆ ಹಿಟ್ಟು ಹಾಕಿ, ಜಾಸ್ತಿ ಹಾಕಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಮತ್ತು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಚಿಕ್ಕದಾಗಿ ಹಚ್ಚಾಕ್ರಿ, ಚೆನ್ನಾಗಿರುತ್ತೆ. ಇವಾಗ ಫಸ್ಟ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪನೂ ಉಂಡುಂಡೆ ಇರಬಾರ್ದು, ಕಡಲೆ ಹಿಟ್ಟು ಉಂಡುಂಡೆ ಇರುತ್ತಲ್ಲ, ಸೊ ಅದಕ್ಕೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಮತ್ತು ಒಂದು ಸ್ವಲ್ಪ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಾರ್ದು, ಒಂದು ಎರಡು ಸ್ಪೂನಷ್ಟು ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಅದು ಅಂದರೆ ಶೇಪ್ ಏನಿರಲ್ಲ, ಉಂಡುಂಡೆ ಹಿಂಗೆ ಉಂಡುಂಡೆ ಕಟ್ ಹಾಕ್ಬೋದು, ಅದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಜಾಸ್ತಿ ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ ಗರಂ ಪಕೋಡ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಸೈಡಿಗೆ ಎತ್ತಿಟ್ಬಿಟ್ಟು ಮತ್ತೆ ಹಾಕ್ಬಿಡಿ. ಇನ್ನು ಜಾಸ್ತಿ ಹೊತ್ತು ಬಿಟ್ಟರೆ ಅದು ಈರುಳ್ಳಿ ನೀರು ಹರಿದ್ಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ, ಮ ನಮ್ಮ ಅಕ್ಕ ಒಂದು ಸ್ವಲ್ಪ ಬುರ್ಗುಸ್ಲಿ ಬೇಕು ಅಂತ, ಅಂದರೆ ಮಂಡಾಳ ಒಗ್ಗರಣೆ ಒಂದೊಂದು ಕಡೆ ಒಂದೊಂದು ಅಂತಾರೆ, ಆ ಅಕ್ಕಂಗೆ ಇಷ್ಟ ಅಂತೆ. ಸೊ ಅದಕ್ಕೆ ಜಾತ್ರೆಗೆ ಹೋಗಿದ್ವಲ್ಲ ನಿನ್ನೆ, ಒಂದು ಸ್ವಲ್ಪ ಬುರ್ಗ್ ಮಿಕ್ಕಿದ್ವು, ಆ ಅಕ್ಕಂಗೆ ಒಂದು ಆಗ್ತಿತ್ತು ಅಂತ ಅವಕ್ಕ ಕೇಳ್ತು ಅಂತ ಆ ಅಕ್ಕಂಗೆ ಮಾತ್ರ ಮಾಡಿಕೊಡ್ತಾ ಇದ್ದೆ. ನೋಡಿ, ನಮಗೆಲ್ಲ ಚಿತ್ರಾನ್ನ ಕಳಿಸ್ತೀವಿ ಅಂತ ಹೇಳಿದಾರಲ್ಲ ನಮ್ಮ ಅತ್ತೆಯವರು, ನಮ್ಮ ನಮ್ಮ ಅಕ್ಕಂಗೆ ಮಾತ್ರ ಇಷ್ಟ ಅಂತ. ಸೊ ಅದಕ್ಕೆ ಸ್ವಲ್ಪನೇ ಇದ್ದಿದ್ದು, ಎಲ್ರಿಗೂ ಆದರೆ ಆಗ್ತಿರ್ಲಿಲ್ಲ, ಅದು ಒಬ್ರಿಗೆ ಮಾತ್ರ ಆಗ್ತಿದ್ವು ಒಬ್ರಿಗೂ. ಅದಕ್ಕೋಸ್ಕರ ನಮ್ಮ ಅಕ್ಕಂಗೆ ಮಾತ್ರ ಮಾಡಿಕೊಡೋಣ ಅಂತ ಒಂದೇ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಚ್ಚಿ ಮಾಡಿಕೊಡ್ತಾ ಇದ್ದೀನಿ.
ನಾನು ಒಗ್ಗರಣೆಗೆಲ್ಲ ಇಡ್ತಾಯಿದ್ದೆ. ನಮ್ಮ ಅಕ್ಕ ಬುರ್ಗಿದ್ವಲ್ಲ ಅವನ್ನೆಲ್ಲ ನೆನೆಸಿ ತೆಗ್ದಿಡ್ತಾ ಇತ್ತು. ನನ್ನ ಮಗ ಹೆಂಗೋ ಆರಾಮಾಗಿ ಮಲಗಿದ್ದ, ಅದಕ್ಕೆಲ್ಲ ಕೆಲಸನೂ ಮಾಡೋಕ್ಕಾಯ್ತು. ಇಲ್ಲಾಂದರೆ ನನ್ನ ಮಗ ಎದ್ದಿದ್ರೆ ಅವ್ನು ಯಾರ ತಕ್ಕೂ ಹೋಗ್ತಾನೆ ಇರ್ತಿಲ್ಲ, ನನ್ನ ತಾಗೆ ಇರ್ತಿದ್ದ. ಅದಕ್ಕೆ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಅವ್ನು ಮಲಗಿದ ಅಂತ ನೋಡಿ ಎಲ್ಲ ಆಯಿತು. ಬುರ್ಗುಸ್ಲಿನೂ ಮಾಡಿದ್ದಾಯಿತು. ಮತ್ತು ಪಕೋಡ ಹಾಕೋಣ ಅಂತ, ಗರಂ ಪಕೋಡ ಹಾಕೋಣ ಅಂತ ಎಣ್ಣೆ ಇಟ್ಟೆ. ಹಾಕ್ ನಾನು ಹಾಕೋಣ ಅಂತ ಹೋದೆ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದುಬಿಟ್ಟು ನಾನೇ ಹಾಕ್ತೀನಿ ಬಿಡು ಅಂತ ನಮ್ಮ ಅಕ್ಕನೇ ಹಾಕ್ತಾಯಿತ್ತು. ನೋಡಿ ಹಾಕ್ತಾಯಿದೆ, ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ತಿನ್ನಿ ಒಂದು ಸಲ ಗರಂ ಪಕೋಡ, ಸೂಪರಾಗಿತ್ತು ಟೇಸ್ಟ್ ಅಂತೂ. ನೋಡಿ ನಮ್ಮ ಅಕ್ಕ ಪಕೋಡ ಹಾಕ್ತಾಯಿತ್ತು. ಅಷ್ಟೊತ್ತಿಗೆ ನಾನು ಟಿಫನ್ ಹಾಕ್ಕೊಡೋಣ ಎಲ್ರಿಗೂ ಅಂತ, ಅಂದರೆ ನಮ್ಮ ಮನೆಯವ್ರಿಗೂ ನಮ್ಮ ಅಣ್ಣಂಗೆ ಟಿಫನ್ ಹಾಕ್ಕೊಡೋಣ ಅಂತ ಎಲ್ರಿಗೂ ಟಿಫನ್ ಹಾಕ್ಕೊಟ್ಟು ನಾವು ಟಿಫನ್ ಮಾಡಿದ್ವಿ. ಮತ್ತು ನನ್ನ ಮಗ ಇನ್ನೂ ಎದ್ದಿರಲಿಲ್ಲ. ಅಷ್ಟೊತ್ತಿಗೆ ಸರಿಗೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಬೆಲ್ಲ ನೀರಲ್ಲಿ ಹಾಕಿ ನೆನೆಸಿಡ್ತೀನಿ. ಅದು ಸ್ವಲ್ಪ ಕಲ್ಲಿರುತ್ತಲ್ಲ ಬೆಲ್ಲದಲ್ಲಿ, ಅದಕ್ಕೋಸ್ಕರ ಆಮೇಲೆ ಸೋಸಿ ಹಾಕ್ಕೋಬೋದು ಅಂತ. ನೋಡಿ ನನ್ನ ಮಗನೂ ಎದ್ದ ಅಷ್ಟೊತ್ತಿಗೆ ಅವನಿಗೂ ಸರಿ ತಿನ್ನಿಸ್ಬಿಟ್ಟು, ಅಂದರೆ ಆ ಕಡೆ ಮನೆ ಹತ್ರ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಅವ್ನಿಗೆ ಕಿವಿ ಉರ್ಸೋಕೆ ಕರ್ಕೊಂಡೋಗ್ಬೇಕಾಯ್ತು. ಅಂದರೆ ಐದು ತಿಂಗ್ಳಿಗೆ ಊರ್ಸಿರ್ಲಿಲ್ಲ ಅವನಿಗೆ, ಚಳಿ ಇತ್ತು, ಕಿವಿ ಏನಾದರೂ ಕಿವಿ ಕಟ್ಟುತ್ತೆ ಕಿವಿ ಕಟ್ಟುತ್ತೇನೋ ಅಂತ ಊರ್ಸಿರ್ಲಿಲ್ಲ. ಸೊ ಅದಕ್ಕೆ ಅವ್ರ ಅತ್ತೆ ಇವಾಗ ಹಬ್ಬಕ್ಕೆ ತಂದಿತ್ತು. ನೋಡಿ ಇವಿಷ್ಟಿದ್ದಾವೆ, ಇವಿಷ್ಟಕ್ಕೆ ಎಂಟು ಸಾವಿರ ಅಂತೆ. ನೋಡಿ ಎಷ್ಟು ರೇಟ್ ಆಗಿದೆ ಅಂತ ಬಂಗಾರ. ನೋಡಿ ಈ ಕಡೆ ಪಿ ಜಿ ಹತ್ರ ಕರ್ಕೊಬಂದು ಸ್ನಾನ ಮಾಡಿಸ್ಬಿಟ್ಟು ಅವ್ರ ಅತ್ತೆನೂ ಅವ್ರ ಅಪ್ಪನೇ ಹೋದರು, ನಾನು ಹೋಗಲಿಲ್ಲ. ಅಂದರೆ ಅವ್ನ ಹತ್ರ ನಂಗೆ ಅಳು ಬಂದುಬಿಡುತ್ತೆ ಕಿವಿ ಉರ್ಸೋವಾಗಂತ. ನೋಡಿ ಹೆಂಗೆ ಅಳ್ತಿದ್ದಾನೆ ಅಂತ.
ಆಗೋಯ್ತಮ್ಮ, ಆಗೋಯ್ತು, ಆಗೋಯ್ತು ಚಿನ್ನು.
ಓಯ್ ಚಿನ್ನ, ಓಯ್ ಚಿನ್ನ.
ಆಗೋಯ್ತು, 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 ಆಗೋಯ್ತು.
ನೋಡಿ ನಾನು ಫಸ್ಟ್ ಟೈಮ್ ನನ್ನ ಮಗ ಈ ಥರ ಅತ್ತಿದ್ದು ನೋಡಿದ್ದು. ಅವ್ನು ಹುಟ್ಟಿದಾಗಿಂದ ಯಾವತ್ತೂ ಈ ಥರ ಅತ್ತಿರೋ ಸೌಂಡೇ ಕೇಳಿಸಿಲ್ಲ ನನಗೆ. ಅದಕ್ಕೆ ನಂಗೆ ಅಳು ಬರುತ್ತೆ ಅಂತ ನಾನು ಹೋಗಿರಲಿಲ್ಲ. ಅವ್ರ ಅಪ್ಪನೂ ಅವ್ರ ಅತ್ತೆನೇ ಹೋಗಿದ್ದರು. ಆದರೂ ಈ ವಿಡಿಯೋ ನೋಡಿದ್ರೇ ಕಣ್ಣಾಗ ನೀರು ಬಂದುಬಿಟ್ಟು, ಅಂದರೆ ಯಾವತ್ತೂ ಈ ಥರ ಅತ್ತಿರಲಿಲ್ಲ ಅವನು, ಫಸ್ಟ್ ಟೈಮೇ ಈ ಥರ ಅತ್ತಿದ್ದು. ನಾನು ಅಳಲ್ಲ ಅಂದ್ಕೊಂಡಿದ್ದೆ, ಅಂದರೆ ಹತ್ರನೂ ಇಷ್ಟು ಜೋರಾಗಿ ಎಲ್ಲೇ ಅಳಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೂ ನೋವಾಗಿರಬೇಕು. ನೋಡಿ ಎಷ್ಟು ಜೋರಾಗಿ ಅತ್ತಿದ್ದಾನೆ. ಫಸ್ಟ್ ಟೈಮ್ ನಾನು ಇವನು ಇನ್ನು ಅತ್ತಿರೋದು ಕೇಳಿದ್ದು. ನೋಡಿ ಆದರೂ ಚೆನ್ನಾಗಿ ಕಾಣಿಸ್ತಾ ಇದ್ದ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ ಅಂತ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದ ಇವಾಗ. ನೋಡಿ ಮನೆಗೆ ಕರ್ಕೊಬಂದರು, ಅಳ್ತಾ ಇದ್ದೆ. ನಾನು ಟೀ ಕುಡಿತಿದ್ದೆ ಅಂತ ಅವನಿಗೂ ಬೇಕು ಅಂತ ಅಂತಿದ್ದೆ. ಅದಕ್ಕೆ ನಾನು ಸ್ವಲ್ಪ ನಾಕಿಸ್ತಾ ಇದ್ದೆ ಅವನಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದೆ ಅಂತ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾನೆ ಇವಾಗ. ಡೈಲಿ ನೋಡೋಕ್ಕೂ ಇವಾಗ ಕಿವಿ ಉರಿಸ್ದಾಗೂ ಒಂಥರ ಹುಡುಗಿ ಥರ ಕಾಣಿಸ್ತಾ ಇದ್ದಾನೆ. ನೋಡಿ ಮತ್ತೆ ಈ ಕಡೆ ಪಿ ಜಿ ಹತ್ರ ಕರ್ಕೊಬಂದು ಮಲಗಿಸ್ಬಿಟ್ಟವನ್ನ. ಅಲ್ಲಿ ಜೋಲಿ ಇಲ್ವಲ್ಲ, ಅದಕ್ಕೆ ಇಲ್ಲಿಗೆ ಕರ್ಕೊಂಡು ಮಲಗಿಸ್ಬೇಕಾಯ್ತು. ಸೊ ಅದಕ್ಕೆ ಮಲಗಲ್ಲ ಏನೋ ಕಿವಿ ನೋವಿಗೆ ಅಂತ ಅಂದ್ಕೊಂಡಿದ್ದೆ, ಏನು ಮಾಡಲಿಲ್ಲ, ಆರಾಮಾಗಿ ಮಲಗಿದ. ನೋಡಿ ಮತ್ತೆ ಅವನು ಎದ್ಮೇಲೆ ಈ ಕಡೆ ಮನೆ ಹತ್ರ ಕರ್ಕೊಬರ್ಬೇಕಾಯ್ತು. ಒಂದು ಐದು ಗಂಟೆಗೆ ಎದ್ದ, ಆರಾಮಾಗೆ ಮಲಗಿದ, ಕಿವಿ ನೋವಿಗೇನು ಹಠ ಮಾಡಲಿಲ್ಲ ಅವನು. ನೋಡಿ ಅವ್ರ ಅಪ್ಪ ಹುಡುಗಿ ಹಂಗೆ ಕಾಣಿಸ್ತಾ ಇದ್ದಾನೆ ಅಂತ ನೋಡ್ತಾನೆ ಇದ್ದ ಅವನ್ನ. ನೋಡಿ ಮತ್ತೆ ಈ ಕಡೆ ಕರ್ಕೊಬಂದು ಅವನ ಅವ್ರ ಅಜ್ಜಿ ಕೈ ಕೊಟ್ಬಿಟ್ಟು ಅಡುಗೆ ಮಾಡಬೇಕಾಯ್ತು. ಸೊ ಅದಕ್ಕೆ ಕಿಚನಿಗೆ ಬಂದುಬಿಟ್ಟು ಅನ್ನಕ್ಕೆ ನೀರಿಟ್ಟೆ. ನೋಡಿ ಇವಾಗ ಅಷ್ಟೊತ್ತಿಗೆ ಅವಾಗ ಡಯಟ್ ಮಾಡೋದಲ್ವ, ಅದಕ್ಕೆ ಡಯಟ್ಗೆ ಏನು ಬೇಕೋ ಅದು ಮಾಡ್ಕೊಳ್ಳೋಣ ಅಂತ ಬಂದಿತ್ತು. ಇವತ್ತು ನೋಡಿ, ಎಗ್ ಬುರ್ಜಿನೂ ಹೆಸರು ಕಾಳು ರೊಟ್ಟಿ ಮಾಡ್ಕೊಳೋಣ ಅಂತ ಬಂದಿತ್ತು, ಅದಕ್ಕೆಲ್ಲ ರೆಡಿ ಮಾಡ್ಕೊಬಂದಿತ್ತು. ಅಷ್ಟೇ ನಾನು ಸ್ವಲ್ಪ ಪಾತ್ರೆ ಇದ್ವು, ನಾನು ಪಾತ್ರೆ ತೊಳಿತಾ ಇದ್ದೆ. ನೋಡಿ, ಅಕ್ಕ ಏನೇನು ರೆಡಿ ಮಾಡ್ಕೊಬಂದೈತೆ ಅಂತ ತೋರಿಸ್ತಾ ಇದ್ದೆ. ಅಂದರೆ ಅಕ್ಕ ಊರಿಗೆ ಹೋಗಿತ್ತಲ್ಲ, ಅದಕ್ಕೆ ಹೆಸರು ಕಾಳು ಇಷ್ಟು ದಿನ ನೆನೆಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊತಿತ್ತು. ಇವಾಗ ಹಿಟ್ಟು ಮಾಡ್ಕೊಬಂದಿತ್ತು ಹೆಸರು ಕಾಳ್ದು. ನೋಡಿ, ಆ ಹಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಮಾಡ್ಕೊಬಂದೈತೆ ಅಂತ. ಇದು ನೀರೆಲ್ಲ ಕಲಸಿ ಇವಾಗ ರೊಟ್ಟಿ ತೊಟ್ಕೊಳುತ್ತೆ. ನೋಡಿ, ಇವಾಗೊಂದು ಡಯಟ್ ಫುಡ್ ರೆಡಿ ಆಯಿತು. ನಾನು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮ್ಯಾಚ್ ನೋಡಿದೆ. ನಮ್ಮ ಪಿ ಜಿಯಲ್ಲಿ ಯಾಕೋ ಇನ್ನೂ ಹುಡುಗಿಯರೆಲ್ಲ ಮ್ಯಾಚ್ ನೋಡೋಕೆ ಬಂದಿರಲಿಲ್ಲ, ಎಲ್ಲರೂ ಬಂದು ನೋಡ್ತಾರೆ, ಇನ್ನೂ ಯಾರೂ ಬಂದಿರಲಿಲ್ಲ. ನಾನು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮ್ಯಾಚ್ ನೋಡಿಬಿಟ್ಟು ಮತ್ತೆ ಊಟ ತುಂಬಬೇಕಾಯ್ತು. ಆ ಕಡೆ ಪಿ ಜಿಗೂ ಇಲ್ಲಿಗೂ ಊಟ ತೆಗ್ದಿಡ್ಬೇಕಾಯ್ತು. ಊಟ ಎಲ್ಲ ತೆಗ್ದಿಟ್ಬಿಟ್ಟೆ. ಅನ್ನ ಸಾಂಬಾರು ಅಷ್ಟೇ ಇವತ್ತು. ಅದಕ್ಕೆ ಹಪ್ಳ ತೇಲ್ಸೋಣ ಅಂತ ಅಂದರೆ ಹಪ್ಳ ಇರಲಿಲ್ಲ, ಅದಕ್ಕೆ ಸೊಂಡಿಗೆ ತಗೊಬರೋಕೆ ಹೇಳಿದ್ದೆ. ನೋಡಿ, ಅದಕ್ಕೆ ಎಣ್ಣೆ ಇಟ್ಟಿದ್ದೆ ಎಣ್ಣೆ ಕಾಯೋಕ್ಕೆ. ನೋಡಿ, ಸೊಂಡಿಗೆ ತಗೊಬಂದರು. ನೋಡಿ, ಕಲರು ಬ್ಯಾಟ್ ಎರಡೂ ತೊಗೊಬಂದಿದ್ರು. ಕಲರ್ ಸೊಂಡಿಗೆನೂ ಬ್ಯಾಟ್ ಸೊಂಡಿಗೆ. ಅಂದರೆ ಬ್ಯಾಟು ನನಗಿಷ್ಟ, ಅದಕ್ಕೆ ಯಾವಾಗೂ ಕೇಳ್ತಿದ್ದೆ ಅಂತ ಸ್ವಲ್ಪ ಜಾಸ್ತಿನೇ ತೊಗೊಬಂದಿದ್ರು. ನೋಡಿ, ಅವನ್ನೆಲ್ಲ ತೇಲ್ಸ್ದೆ. ಮತ್ತು ಆ ಕಡೆ ಪಿ ಜಿಗೆ ಅಂದರೆ ಬಾಯ್ಸಿಗೆ ಕಳಿಸ್ಬೇಕಲ್ವ, ಆ ಕಡೆ ಎಲ್ಲ ಆಗ್ತಾಯಿತ್ತು. ನೋಡಿ, ಅವರಿಗೆಲ್ಲ ಹಾಕ್ಕೊಟ್ಬಿಟ್ಟು ಇಲ್ಲಿಗೆಲ್ಲ ಊಟಕ್ಕಿಟ್ಟೆ. ಅಂದರೆ ಬರೇ ರೈಸ್ ಅಲ್ವಾ, ಅದಕ್ಕೋಸ್ಕರ ಹಪ್ಳನೋ ಹಿಂಗೆ ಸೊಂಡಿಗೆನೋ ಏನಾದರೂ ತೇಲಿಸ್ತೀವಿ. ನೋಡಿ, ನನಗೆ ಬ್ಯಾಟ್ ಇಷ್ಟ, ಅದಕ್ಕೆ ನಾನು ಬರೇ ಬ್ಯಾಟ್ ಮಾತ್ರ ತೇಲಿಸ್ಕೊಂಡಿದ್ದೆ. ನೋಡಿ, ಮತ್ತೆ ಹೋಗಿ ಹೋಗಿ ಮ್ಯಾಚ್ ನೋಡ್ತಾ ಇದ್ದೆ. ಇವಾಗೆಲ್ಲ ಹುಡುಗಿಯರೆಲ್ಲ ಕೂತ್ ನಿಂತ್ಕೊಂಡು ನೋಡ್ತಾಯಿದ್ರು ಊಟ ಮಾಡ್ಕೊತ. ಚೆನ್ನಾಗಿರುತ್ತೆ ನಮ್ಮ ಪಿ ಜಿಯಲ್ಲಿ ಮ್ಯಾಚ್ ನೋಡೋಕ್ಕೆ. ಎಲ್ಲ ಎಲ್ಲ ಹುಡುಗಿಯರೆಲ್ಲ ಕೂತ್ಕೊಂಡು ನೋಡ್ತಿರ್ತೀವಲ್ಲ, ಒಂದು ಚೆನ್ನಾಗಿ ಒಂಥರ ಚೆನ್ನಾಗಿರುತ್ತೆ ಮ್ಯಾಚ್ ನೋಡೋಕ್ಕೆ. ನೋಡಿ, ಒಂದು ಸ್ವಲ್ಪ ಹೊತ್ತು ಮ್ಯಾಚ್ ನೋಡ್ತಾ ಇದ್ದೆ. ನನ್ನ ಮಗ ಅಳ್ತಿದ್ದ. ಅವನಿಗೆ ಹೊಟ್ಟೆ ಹಸ್ತಿತ್ತು, ಅದಕ್ಕೆ ಅಳ್ತಿದ್ದ. ಅದಕ್ಕೆ ಸರಿ ಮಾಡೋಣ ಅಂತ ಬಂದೆ. ನೋಡಿ, ಅವನಿಗೆ ಸರಿ ಮಾಡಿ ತಿನ್ನಿಸ್ದೆ. ನೋಡಿ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.